ಟೀ ಡಿಕಾಕ್ಷನ್ ಬಳಸಿ ಮಾಡಿರುವ ಈ ಹಳ್ಳಿ ವಿಧಾನದ ರೆಸಿಪಿ. ಇವತ್ತಿನ ಹಿಂದಿನ ಕಾಲದ ಒಂದು ರೆಸಿಪಿ ನೋಡ್ಕೊಂಬರೋಣವಾ? ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು 10ರಿಂದ 15 ಮೆಂತ್ಯ ಕಾಳನ್ನು ಪುಡಿ ಮಾಡಿ ಒಂದು ಚಮಚದಲ್ಲಿ ಇಟ್ಕೊಂಡಿದ್ದೀನಿ. ಟೀ ಪೌಡ್ರ್ ಬೇಕಾಗುತ್ತೆ, ಒಂದು ಚಮಚ ತೊಗೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ ಸ್ವಲ್ಪ, ಜೀರಿಗೆ ಒಂದು ಅರ್ಧ ಚಮಚದಷ್ಟು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಬೆಲ್ಲ ಬೇಕಾಗುತ್ತೆ. ಬೆಲ್ಲವನ್ನು, ಜೋನೆ ಬೆಲ್ಲವನ್ನು ಇಟ್ಕೊಂಡಿದ್ದೀನಿ. ಒಂದು 2ರಿಂದ 3 ಚಮಚದಷ್ಟು ಒಣ ಕೊಬ್ಬರಿ ಪುಡಿ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಾವು ಇವಾಗ ಡಿಕಾಕ್ಷನ್ ಮಾಡಿ ಎತ್ತಿಟ್ಕೊಳ್ಳೋಣ. ನಾನೊಂದು 2 ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಟೀ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಬೇಡ. ಹಾಗೆ ಇದನ್ನು ಚೆನ್ನಾಗಿ ನೀರನ್ನು ಕುದಿಸ್ಕೊಳ್ಳೋಣ. ಈಗ ಈ ಡಿಕಾಕ್ಷನ್ ಕುದೀತಾ ಇದೆ. ಇದನ್ನು ಒಂದು ಪಾತ್ರೆಗೆ ಫಿಲ್ಟರ್ ಮಾಡಿಕೊಂಡು ಪಕ್ಕದಲ್ಲಿಟ್ಕೊಳ್ಳೋಣ. ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ತೊಗೊಂಡಿರುವ 1 ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ತೊಗೊಂಡಿರುವ 3 ಚಮಚದಷ್ಟು ಒಣ ಕೊಬ್ಬರಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಚಿಟಿಕೆಯಷ್ಟು ಅರಿಶಿನ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊದಲೇ ಮಾಡಿಟ್ಟಿರುವ ಡಿಕಾಕ್ಷನನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಸ್ವಲ್ಪ ಸ್ವಲ್ಪನೇ ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನಾವು ಈ ರೆಸಿಪಿಗೆ ನೀರು ಹಾಕಬಾರ್ದು. ಡಿಕಾಕ್ಷನ್ನಲ್ಲೇ ಕುದ್ದಿರುವ ನೀರನ್ನು ತಗೊಂಡು ಇದು ಹಿಟ್ಟನ್ನು ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಇದೇ ಥರದಲ್ಲಿ ಚೆನ್ನಾಗಿ ನಾದುತ್ತಾ ನಾವು ಈ ಹಿಟ್ಟನ್ನು ಕಲಿಸ್ಕೊಬೇಕು. ನೋಡಿ, ನಮ್ಮ ಬುರಿ ಬುರಿ ಕಜ್ಜಾಯಕ್ಕೆ ಬೇಕಾಗುವ ಹಿಟ್ಟು ರೆಡಿ ಆಯಿತು. ಈ ಹಿಟ್ಟು ಉಂಡೆ ಮಾಡಿದಾಗ ಒಡೆದೋಗ್ಬಾರ್ದು, ಹಾಗಾಗಿ ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಆವಾಗ ಬುರಿ ಬುರಿ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಿಟ್ಟು ರೆಡಿ ಆಯಿತು. ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ಇವಾಗ ಉಂಡೆ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಎಲ್ಲವನ್ನು ಉಂಡೆ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿರುವ ಉಂಡೆ ಮಾಡ್ಕೊಳ್ಳೋಣ. ಈ ಬುರಿ ಬುರಿ ಕಜ್ಜಾಯ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಕವರ್ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಕವರ್ನ ತೊಗೊಂಡು ಒಂದು ಉಂಡೆನ ಹಾಕಿ ನೋಡಿ, ಈ ಥರ ಫೋಲ್ಡ್ ಮಾಡಾಕಿ ಒಂದು ಪ್ಲೇಟನ್ನು ಈ ಥರ ಇಟ್ಟು ನೋಡಿ ಪ್ರೆಸ್ ಮಾಡಿದರೆ ರೌಂಡಾಗಿ ಶೇಪ್ ಬರುತ್ತೆ. ದಪ್ಪನೂ ಮಾಡಬಾರ್ದು, ತಳುವು ಮಾಡಬಾರ್ದು. ರೌಂಡಾಗಿ ಶೇಪ್ ಚೆನ್ನಾಗಿ ಬರಬೇಕಂದ್ರೆ ಈ ಕವರಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಮಾಡ್ತಾಯಿದ್ದೀವಿ. ಒಂದು ಉಂಡೆ ಹಾಕ್ಕೊಂಡು ಈ ಥರ ಪ್ಲೇಟಲ್ಲಿ ಸೇಮ್ ನಾವು ಸ್ವೀಟ್ ಕಜ್ಜಾಯ ಮಾಡಿದ ಹಾಗೆ ಮಾಡ್ಕೊಳ್ಬೇಕು. ನೋಡಿ, ಈಗ ಎಲ್ಲವನ್ನು ಇದೇ ಥರ ಕವರಿಂದ ಮಾಡಿ ಮಾಡಿ ಎತ್ತಿಟ್ಕೊಳ್ಳೋಣ.
ಒಂದು ಕಪ್ ಅಳತೆಯಲ್ಲಿ ನಾವು ಈ ಕಜ್ಜಾಯವನ್ನು ತೋರಿಸ್ತಾ ಇದ್ದೀವಿ. ಸೇಮ್ ಅಳತೆಯಲ್ಲಿ ಮಾಡ್ಕೊಳ್ಬೇಕು. ಈಗ ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದ ತಕ್ಷಣ ಸಿಮ್ ಮಾಡ್ಕೊಂಬಿಡಿ. ಈಗ ನೋಡಿ, ಒಂದು ಸ್ವಲ್ಪ ಹಿಟ್ಟು ಹಾಕಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ರೆಡಿ ಮಾಡಿರುವ ಎಲೆಗಳನ್ನು ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಚೆನ್ನಾಗಿ ಬುರಿ ಬುರಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಒಳ್ಳೆ ಈ ಪೂರಿ ಥರ ಉಬ್ಕೊಂಬರುತ್ತೆ. ನಾವು ಮಾಡಿರೋದು ಅಕ್ಕಿ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಬುರಿ ಬುರಿಯಾಗಿ ಬಂದಿದೆ. ಅದಕ್ಕೆ ಇದಕ್ಕೆ ಬುರಿ ಬುರಿ ಕಜ್ಜಾಯ ಅಂತ ಹೇಳೋದು. ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ತರಕಾರಿ ತಿನ್ನೋರಾದರೆ ತರಕಾರಿ ಗೊಜ್ಜು ಆಗಿರ್ಬೋದು, ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ಗ್ರೇವಿಗಳಾಗಿರ್ಬೋದು, ಯಾವುದಾದ್ರೂ ನೀವು ಕಾಂಬಿನೇಷನ್ ಆಗಿದ್ದಕ್ಕೆ ಮಾಡ್ಕೊಳ್ಬೋದು. ಹಾಗೇ ಆದರೂ ನೀವು ತಿನ್ಬೋದು. ಹೊಂಬಣ್ಣ ಬರುವವರೆಗೂ ಸಿಮ್ಮಲ್ಲೇ ಇಟ್ಟಿದ್ದೀನಿ. ಇವಾಗ ನೋಡಿ, ಇವಾಗ ಕಜ್ಜಾಯ ರೆಡಿ ಇದೆ. ಈಗ ಇದನ್ನು ತಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಪುಲ್ಕ ಥರ ಬಂದಿದೆ ನೋಡಿ. ನೀವು ಒಮ್ಮೆ ಮಾಡಿದರೆ ಮತ್ತೆ ಮಾಡಿ ತಿಂತೀರಾ. ತುಂಬ ಸುಲಭದ ರೆಸಿಪಿ ಇದು. ನೋಡಿ, ಮತ್ತೆ ನಾನು ಒಂದು ರೌಂಡ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವೂ ಹೀಗೆ ಉಬ್ಬಿ ಉಬ್ಬಿ ಬರ್ತಾ ಇವೆ. ಇದೇ ಥರದಲ್ಲಿ ಎಲ್ಲವನ್ನು ನಾವು ಮಾಡ್ಕೊಳ್ಳೋಣ. ಟೀ ಡಿಕಾಕ್ಷನ್ ಹಾಕಿರೋದ್ರಿಂದ ಡಿಫ್ರೆಂಟಾಗಿ ರುಚಿ ಕೊಡುತ್ತೆ ಈ ಬುರಿ ಬುರಿ ಕಜ್ಜಾಯ. ಎಲ್ಲ ಕಜ್ಜಾಯಗಳು ರೆಡಿಯಾಗಿದೆ. ಈಗ ಇದನ್ನೆಲ್ಲವನ್ನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅದೇ ರೀತಿ ರುಚಿ ಕೂಡ ಚೆನ್ನಾಗಿರುತ್ತೆ. ಎಲ್ಲವೂ ಕೂಡ ತುಂಬ ಗರಿಗರಿಯಾಗಿ ಬಂದಿದೆ. ಇದನ್ನು ಮುರಿದು ಕೂಡ ತೋರಿಸ್ತಾ ಇದ್ದೀನಿ. ಈ ಲೇಯರ್ ಲೇಯರ್ ಆಗಿರುವ ಈ ಒಂದು ಕಜ್ಜಾಯ ತಿನ್ನೋದೇ ಒಂದು ರುಚಿಯಾಗಿರುತ್ತೆ. ಈ ಅಕ್ಕಿ ಹಿಟ್ಟಲ್ಲಿ ಮಾಡಿರುವ ಈ ಹಳ್ಳಿ ವಿಧಾನದ ಹೊಸ ರೆಸಿಪಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.